ಎಲ್ರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ My Tech Kannada ಚಾನಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ IFB Executive MXC 9014 washing machine ಹೇಗೆ ಕೆಲಸ ಮಾಡುತ್ತೆ, ಫೀಚರ್ಸ್ ಮತ್ತು ಎನರ್ಜಿ ಎಫಿಷಿಯನ್ಸಿ ಅಂತ ವಿಶೇಷ ಫೀಚರ್ಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇದರಲ್ಲಿ ಕೊಟ್ಟಿರೋ ಫಂಕ್ಷನ್ಗಳನ್ನ ಹೇಗೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಈಗ ನೋಡೋಣ ವಾಷಿಂಗ್ ಮೆಷಿನ್ನ ಫಸ್ಟ್ ಇಂಪ್ರೆಷನ್. ಇದು ಮಾಡರ್ನ್ ಡಿಸೈನ್, ಸ್ಲೀಕ್ ಬಿಲ್ಡ್ ಮತ್ತು ಪ್ರೀಮಿಯಂ ಫಿನಿಶ್ ನ ಕೊಟ್ಟಿದ್ದಾರೆ. 9 kg capacity ಆಗಿದೆ. ಇನ್ನು ಈ 9 kg capacity ಒಂದು ಮೀಡಿಯಂ ಸೈಜ್ ಫ್ಯಾಮಿಲಿಗೆ ಫ್ರಂಟ್ ಲೋಡ್ ವಾಷಿಂಗ್ ಮೆಷಿನ್ ಇದಾಗಿದೆ. ಫಿನಿಶ್ ಕೂಡ ನಿಮ್ಗೆ ತುಂಬಾ ಸ್ಟೈಲಿಶ್ ಆಗಿ ಗ್ಲಾಸಿ ಫಿನಿಶ್ ಇಂದ ಕಂಟ್ರೋಲ್ ಪ್ಯಾನಲ್ ನ ಕೊಟ್ಟಿದ್ದಾರೆ. ಡಿಸೈನ್ ಕೂಡ ತುಂಬಾ ಅಟ್ರಾಕ್ಟಿವ್ ಇದೆ ಮತ್ತೆ ಬಟನ್ಗಳು ಕೊಟ್ಟಿದ್ದಾರೆ. ಈಸಿಯಾಗಿ ನೀವು ಪ್ರೆಸ್ ಮಾಡಿ ಆಪರೇಟ್ ಮಾಡಬಹುದು. ಇನ್ನ ಇದರ ಟಾಪ್ ಅಲ್ಲಿ ನಿಮ್ಗೆ ಲೆವೆಲಿಂಗ್ ನ ಕೊಟ್ಟಿದ್ದಾರೆ. ಇದರಲ್ಲಿ ನಿಮ್ಗೆ ಫೀಚರ್ ಮಾಹಿತಿನ ಕೊಟ್ಟಿದ್ದಾರೆ. ಆಟೋ ಇಂಬ್ಯಾಲೆನ್ಸ್ ಕಂಟ್ರೋಲ್ ನ ಕೊಟ್ಟಿದ್ದಾರೆ. ಹಾಗೆ ವೋಲ್ಟೇಜ್ ಫ್ಲಕ್ಚುಯೇಷನ್ ಪ್ರೊಟೆಕ್ಟರ್ ಕೂಡ ಬರುತ್ತೆ. ಆಟೋ ರಿಸ್ಟಾರ್ಟ್, ಇದು ತುಂಬಾ ಇಂಪಾರ್ಟೆಂಟ್. ಪ್ರೋಗ್ರಾಮ್ ಎಲ್ಲಿ ನಿಂತಿರುತ್ತೆ ಅಲ್ಲಿಂದ ಸ್ಟಾರ್ಟ್ ಆಗುವಂತ ಒಂದು ಫೀಚರ್ ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಹಾಗೆ ಇದು ಆಟೋ ಡಯಾಗ್ನೋಸಿಸ್ ನ ಕೊಟ್ಟಿದ್ದಾರೆ. ಇದು ಕೂಡ ಅಷ್ಟೇ, ನಿಮ್ಮ ವಾಷಿಂಗ್ ಮೆಷಿನ್ ಏನಾದ್ರು ಸ್ಟಾಪ್ ಆದಾಗ ಇಮಿಡಿಯೇಟ್ ಆಗಿ ಡಯಾಗ್ನೋಸಿಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಸೈಡ್ ಬಾಡಿನ ನಾವು ನೋಡಿದಾಗ ಇದು ತುಂಬಾ ಹೆವಿ ಗೇಜ್ ಇಂದ ಮಾಡಿದ್ದಾರೆ. ಇದರಿಂದ ನೀವೇನಂದ್ರೆ ಹೈ ಸ್ಪೀಡ್ RPM ನ ನೀವು ಯೂಸ್ ಮಾಡೋದು ಕೂಡ ವೈಬ್ರೇಷನ್ ಆಗದಂಗೆ ಇದು ಸಪೋರ್ಟ್ ಮಾಡುತ್ತೆ. ಅದೇ ತರ ನಿಮ್ಗೆ ಫ್ರಂಟ್ ಅಲ್ಲಿ ನೋಡಿದಾಗ ಗ್ಲಾಸಿ ಡೋರ್ ಫಿನಿಶ್ ನ ಕೊಟ್ಟಿದ್ದಾರೆ ಫ್ಲಾಟ್ ಡೋರ್ ಅಲ್ಲಿ. ಅದು ಕೂಡ ನಿಮ್ಗೆ ವಾಷಿಂಗ್ ಮೆಷಿನ್ ನ ಲುಕ್ ನ ಎನ್ಹಾನ್ಸ್ಮೆಂಟ್ ಮಾಡುತ್ತೆ. ಇನ್ನು ಲೆಫ್ಟ್ ಸೈಡ್ ಕೂಡ ಅದೇ ತರ ಹೆವಿ ಗೇಜ್ ಇಂದ ಡಿಸೈನ್ ಮಾಡಿದ್ದಾರೆ. ಸೊ ಬಿಲ್ಡ್ ಕ್ವಾಲಿಟಿ ಅಂತೂ ಬೆಸ್ಟ್ ಬಿಲ್ಡ್ ಕ್ವಾಲಿಟಿ ಅಂತ ನಾವು ಹೇಳ್ಬೋದು. ಇವಾಗ ಈ ವಾಷಿಂಗ್ ಮೆಷಿನ್ ಅಲ್ಲಿ ಕೊಟ್ಟಿರುವಂತಹ ಅಸೆಸರೀಸ್ ಗಳ ಬಗ್ಗೆ ತಿಳ್ಕೊಳ್ಳೋಣ. ಇದನ್ನ ಡ್ರಮ್ ಒಳಗಡೆ ಕೊಟ್ಟಿರ್ತಾರೆ. ಇವಾಗ ಡ್ರಮ್ ನ ಓಪನ್ ಮಾಡಿ ಅದ್ರೊಳಗಡೆ ಏನೆಲ್ಲ ಅಸೆಸರೀಸ್ ಗಳಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಇನ್ನ ಈ ವಾಷಿಂಗ್ ಮೆಷಿನ್ ಅಲ್ಲಿ ನಿಮ್ಗೆ ಕಂಪ್ಲೀಟ್ ಕ್ಲೋಸ್ ಆಗಿರೋ ಒಂದು ಮ್ಯಾನ್ಯುಯಲ್ ನ ಕೊಟ್ಟಿದ್ದಾರೆ. ಇದರೊಳಗಡೆ ಯೂಸರ್ ಮ್ಯಾನ್ಯುಯಲ್, ಇನ್ಲೆಟ್ ಪೈಪ್ ಗಳನ್ನ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ಹೇಗೆ ಯೂಸ್ ಮಾಡ್ಬೇಕು ಅನ್ನೋ ಮಾಹಿತಿನೂ ಯೂಸರ್ ಮ್ಯಾನ್ಯುಯಲ್ ಮೆನ್ಷನ್ ಮಾಡಿದ್ದಾರೆ. ಡೂಸ್ ಅಂಡ್ don't dos ಕೂಡ ಕೊಟ್ಟಿದ್ದಾರೆ. ಹಾಗೆ ಇದನ್ನ ಟ್ರಾನ್ಸಿಟ್ ಬೋಲ್ಟ್ ನ ರಿಮೂವ್ ಮಾಡಿದಾಗ ಬ್ಯಾಕ್ ಸೈಡ್ ಕ್ಲೋಸ್ ಮಾಡೋದಕ್ಕೂ ಕೂಡ ಕ್ಯಾಪ್ ಗಳನ್ನ ಕೊಟ್ಟಿದ್ದಾರೆ. ಇನ್ನ ಇವಾಗ ನೀವು ನೋಡ್ತಾ ಇದ್ದೀರಲ್ಲ IFB drum, ಇದು ನಿಮ್ಗೆ ತುಂಬಾ ಪವರ್ಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಇದರಲ್ಲಿ ನಿಮ್ಗೆ ಏನಂದ್ರೆ ಈ ಸ್ಮಾಲ್ ಹೋಲ್ಸ್ ಇರೋದ್ರಿಂದ ಕ್ಲಾತ್ ಡ್ಯಾಮೇಜ್ ಆಗೋ ಚಾನ್ಸಸ್, ಥ್ರೆಡ್ಗಳು ಸಿಗಾಕೊಳ್ಳೋ ಚಾನ್ಸಸ್ ಕಮ್ಮಿ ಇರುತ್ತೆ. ಹಾಗೆ ಇದರಲ್ಲಿ oval type design moon drum ನ ಮಾಡಿರೋದ್ರಿಂದ ನಿಮ್ಗೆ ಏನಾಗುತ್ತೆ, ಕ್ಲಾತ್ ಸ್ಟೆಪ್ಪಿಂಗ್ ಆಗ್ಬೇಕಾದ್ರೆ ನಿಮ್ಗೆ ಯಾವುದೇ ತರ ಡ್ಯಾಮೇಜ್ ಆಗದಂಗೆ ಸ್ಮೂತ್ ಆಗಿ ಕೆಲಸ ಮಾಡ್ಕೊಡುತ್ತೆ. ನೋಡಿ, ಈ ತರ ಸ್ಕ್ರಬ್ ಮಾಡಿದಾಗ ಕೂಡ ನಿಮ್ಗೆ ಬಟ್ಟೆ ಯಾವುದೇ ತರ ಹಾಕೊಳ್ದಂಗೆ ಸ್ಮಾಲ್ ಹೋಲ್ಸ್ ಇಂದ ಇದನ್ನ ಡಿಸೈನ್ ಮಾಡಿದ್ದಾರೆ.
ಸೊ ಇದರಿಂದ ನಿಮಗೆ ಬೆಸ್ಟ್ ವಾಷಿಂಗ್ ಕ್ವಾಲಿಟಿ ಅಂತೂ ಈ ಮಿಷಿನ್ ಇಂದ ಸಿಕ್ಕೇ ಸಿಗುತ್ತೆ. ಇನ್ನು ವಾಶ್ ಲೋಡ್ ಮಾಡ್ಬೇಕಾದ್ರೆ ನೆನ್ಪಿಟ್ಕೊಳ್ಳಿ, ಆ ಹೈಟ್ಗಿಂತ ಜಾಸ್ತಿ ಯಾವುದೇ ಕಾರಣಕ್ಕೂ ಕ್ಲಾತ್ನ ಲೋಡ್ ಮಾಡಬೇಡಿ. ಬನ್ನಿ ಹಾಗಾದ್ರೆ ಇವಾಗ ವಾಷಿಂಗ್ ಮಿಷಿನ್ ಕೊಟ್ಟಿರುವಂತಹ ಫೀಚರ್ಗಳನ್ನ ತಿಳ್ಕೊಳ್ಳೋಣ. ಯಾವ ಪ್ರೋಗ್ರಾಮ್ಗೆ ಯಾವ ಕ್ಲಾತ್ನ ಯೂಸ್ ಮಾಡಬೇಕು, ಹಾಗೆ ಎಷ್ಟು RPM ಅಲ್ಲಿ ವರ್ಕ್ ಆಗುತ್ತೆ ಅಂತ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನಾನು ಇವಾಗ ಹೇಳಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಈ ವಾಷಿಂಗ್ ಮೆಷಿನ್ ಬಂದು AI powered washing machine ಆಗಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಮುಖಾಂತರ ಇದು ಪ್ರೋಗ್ರಾಮ್ನ ಕಸ್ಟಮೈಸ್ ಮಾಡಿ ನಿಮಗೆ ವಾಷಿಂಗ್ ಕ್ವಾಲಿಟಿನ ಪರ್ಫೆಕ್ಟ್ ಆಗಿ ಮಾಡಿಕೊಡುತ್ತೆ. ಹಾಗೆ ಇದರಲ್ಲಿ ಕೊಟ್ಟಿರುವಂಥ ಪ್ರೋಗ್ರಾಮ್ ಅಲ್ಲಿ ಇರುವಂತಹ washing time, rinsing time, spinning time ನ ನೀವು ಕೂಡ ಮ್ಯಾನ್ಯುಯಲ್ ಕೂಡ ಕಸ್ಟಮೈಸ್ ಆಗಿದೆ. ಆಟೋ ಹಾಗೆ ಮ್ಯಾನ್ಯುಯಲ್ ಎರಡು ಆಪ್ಷನ್ಗಳನ್ನ ಕೊಟ್ಟಿರೋದ್ರಿಂದ ನಿಮಗೆ ಹೇಗೆ ಕನ್ವೀನಿಯಂಟ್ ಆಗುತ್ತೆ ಅದ್ರ ಪ್ರಕಾರ ಯೂಸ್ ಮಾಡ್ಬೋದು. ಇವಾಗ ಇದರ ಪ್ರೋಗ್ರಾಮ್ಗಳನ್ನ ನಾವು ತಿಳ್ಕೊಂತ ಹೋಗೋಣ ಡೀಟೇಲ್ ಆಗಿ. ಇದರಲ್ಲಿ ಟೋಟಲ್ ಆಗಿ 14 ವಾಶ್ ಪ್ರೋಗ್ರಾಮ್ನ ಕೊಟ್ಟಿದ್ದಾರೆ. ಇದರ ಮೊದಲನೇ ಪ್ರೋಗ್ರಾಮ್ ಬಂದು ಡೈಲಿ ಅಥವಾ ಮಿಕ್ಸ್ ಯೂಸ್ ಕ್ಲಾತ್ನ ವಾಶ್ ಮಾಡೋದಕ್ಕೆ ನಿಮ್ಗೆ ಈ ಪ್ರೋಗ್ರಾಮ್ನ ಕೊಟ್ಟಿದ್ದಾರೆ. ಇದು 60 ಮಿನಿಟ್ಸ್ ಟೈಮ್ನ ತಗೊಂಡು ವಾಶ್ ಮಾಡ್ಕೊಡುತ್ತೆ. ಇದರಲ್ಲಿ 400 RPM, 1200 RPM ಈ ತರ ನೀವು ಮ್ಯಾನ್ಯುಯಲ್ ಕೂಡ ಕಸ್ಟಮೈಸ್ ಮಾಡ್ಬೋದು. ಅಥವಾ ನೀವು ಜಸ್ಟ್ ಬೇಡ ನಮ್ಗೆ ಆಟೋಮೆಟಿಕ್ ಬೇಕಂದ್ರೆ AI auto select ಮಾಡ್ಕೊಳ್ಳುತ್ತೆ. ಇವಾಗ ನೋಡಿ, ನಾನು ಅಲ್ಲಿ ಮ್ಯಾನ್ಯುಯಲ್ ಮಾಡ್ತಾ ಇದ್ದೀನಿ. 40 ಡಿಗ್ರಿ ಕೊಟ್ಟಿದ್ದಾರೆ. ಇದನ್ನ 60 ಅಥವಾ 0 ಡಿಗ್ರಿ ಬೇಕಾದ್ರೆ ಇಟ್ಕೊಂಡು ವಾಶ್ನ ಕಂಪ್ಲೀಟ್ ಮಾಡ್ಬೋದಾಗಿದೆ. AI recommend ಮಾಡೋ ಪ್ರೋಗ್ರಾಮ್ ಇರೋದ್ರಿಂದ AI ಇಂದ ನೀವು ಏನ್ ರೆಕಮೆಂಡ್ ಮಾಡುತ್ತೆ ಅದನ್ನ ಯೂಸ್ ಮಾಡಿ. ಇನ್ನ ಎರಡನೇ ಪ್ರೋಗ್ರಾಮ್ ಆಗಿ ಕಾಟನ್ನ ಕೊಟ್ಟಿದ್ದಾರೆ. ಆಫೀಸ್ ವೇರ್ಗಳು, ಕಾಟನ್ ಸ್ಯಾರಿಗಳನ್ನ ನೀವು ಇದರಲ್ಲಿ ವಾಶ್ ಮಾಡೋದಕ್ಕೆ ಬೆಸ್ಟ್ ಪ್ರೋಗ್ರಾಮ್ ಆಗಿದೆ. ಇದು ಕಾಟನ್ಗೆ ಅಂತಾನೆ ಮಾಡಿರೋಂತ ಪ್ರೋಗ್ರಾಮ್ ಆಗಿದೆ. ಪ್ರೋಗ್ರಾಮ್ ಬಂದು ಬೇಬಿ ಕೇರ್ ಫಂಕ್ಷನ್ನ ಕೊಟ್ಟಿದ್ದಾರೆ. ಮಕ್ಕಳುಗಳು ವೇರ್ ಮಾಡುವಂತ ಕ್ಲಾತ್ನ ನೀವು ಇದರಲ್ಲಿ ವಾಶ್ ಮಾಡಿ. ಯಾಕಂತ ಹೇಳಿದ್ರೆ ಆಲ್ವೇಸ್ ಬ್ಯಾಕ್ಟೀರಿಯಾ ಎಫೆಕ್ಟೆಡ್ ಆಗಿರುತ್ತೆ. ಯಾಕಂದ್ರೆ ಮಕ್ಕಳು ತಿನ್ಬೇಕಾದ್ರೆ ಅದನ್ನೆಲ್ಲ ಬೀಳ್ಸ್ಕೊಂಡಿರ್ತಾರೆ, ಎಲ್ಲ ಆಟ ಆಡ್ಬೇಕಾದ್ರೆ ಅದರಿಂದ ಬ್ಯಾಕ್ಟೀರಿಯಾ ಫಾರ್ಮೇಶನ್ ಆಗಿರುತ್ತೆ, ಕ್ಲಾತ್ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಆ ಟೈಮಲ್ಲಿ ಇದನ್ನ ಯೂಸ್ ಮಾಡ್ಕೊಂಡು ವಾಶ್ ಮಾಡಿ ನಿಮಗೆ ಪರ್ಫೆಕ್ಟ್ ವಾಷಿಂಗ್ ಕ್ವಾಲಿಟಿನ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಪ್ರೋಗ್ರಾಮ್ ಬಂದು ಆಂಟಿ ಅಲರ್ಜನ್ ಕೇರ್ನ ಕೂಡ ಕೊಟ್ಟಿದ್ದಾರೆ. ಇದರಲ್ಲೂ ಕೂಡ ನೀವು ಹೆವಿ ಕ್ಲಾತ್ಗಳು ಬ್ಯಾಡ್ ಸ್ಮೆಲ್ ಇದ್ದಿದ್ರೆ ಅದನ್ನು ಕೂಡ ವಾಶ್ ಮಾಡ್ಕೊಬಹುದು. ಹಾಗೆ ಇದರಲ್ಲಿ ಎಕ್ಸ್ಪ್ರೆಸ್ 30 ಮಿನಿಟ್ಸ್ ವಾಶ್ ಪ್ರೋಗ್ರಾಮ್ನ ಕೊಟ್ಟಿದ್ದಾರೆ. ಇದರಲ್ಲಿ ಡೈಲಿ ಯೂಸ್ ಮಾಡುವಂತ ಕ್ಲಾತ್ ಅಥವಾ ಕಮ್ಮಿ ಲೋಡ್ ಇದ್ದಂತ ಟೈಮಲ್ಲಿ ನೀವು ಈ ಎಕ್ಸ್ಪ್ರೆಸ್ 30 ಮಿನಿಟ್ಸ್ನ ಯೂಸ್ ಮಾಡಿ ವಾಶ್ನ ಮಾಡ್ಬೋದು. ಇನ್ನು ಇದರಲ್ಲಿ ರಿಫ್ರೆಶ್ ಪ್ರೋಗ್ರಾಮ್ನ ಕೊಟ್ಟಿದ್ದಾರೆ. ಇದರಿಂದ ನೀವೇನಂತ ಹೇಳಿದ್ರೆ ಸ್ಟೀಮ್ ಜನರೇಟ್ ಮಾಡಿ ನಿಮ್ ಕ್ಲಾತ್ನ ಜೆಂಟಲ್ ಆಗಿ ವಾಶ್ ಮಾಡಿ 99.9% ಬ್ಯಾಕ್ಟೀರಿಯಾ ರಿಮೂವ್ ಮಾಡ್ಕೊಡೋದಕ್ಕೆ ಈ ಪ್ರೋಗ್ರಾಮ್ ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ಈ ವಾಷಿಂಗ್ ಮಿಷಿನ್ ಅಲ್ಲಿ ರಿನ್ಸ್ ಅಂಡ್ ಡ್ರೈಯಿಂಗ್ ಪ್ರೋಗ್ರಾಮ್ನ ಕೊಟ್ಟಿದ್ದಾರೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ, ನೀವು ಕೆಲವೊಂದು ಕ್ಲಾತ್ನ ವಾಶ್ ಮಾಡಬಾರ್ದು, ಜಸ್ಟ್ ರಿನ್ಸ್ ಮಾಡಿ ಅದನ್ನ ಡ್ರೈ ಒಣಗಿಸ್ಬೇಕು ಅಂತ ಇದ್ರೆ ಈ ಪ್ರೋಗ್ರಾಮ್ನ ಸೆಲೆಕ್ಟ್ ಮಾಡಿ ನೀವು ಜಸ್ಟ್ ಸಿಂಪಲ್ ಆಗಿ ರಿನ್ಸ್ ಅಂಡ್ ಡ್ರೈ ನ ಮಾಡಬಹುದಾಗಿದೆ. ಇನ್ನ ಇದರಲ್ಲಿ ಕೆಡಲ್ ವಾಶ್ನ ಕೊಟ್ಟಿದ್ದಾರೆ. ಇದರಿಂದ ಏನಂತ ಹೇಳಿದ್ರೆ ನಿಮ್ಗೆ ತುಂಬಾ ಸಾಫ್ಟ್ ಆಗಿರೋ ಕ್ಲಾತ್, ಉಲನ್ ಆಗಿರ್ಬೋದು, ಗ್ರೇಸ್, ಈ ತರ ಕ್ಲಾತ್ ಗಳನ್ನ ನೀವು ವಾಶ್ ಮಾಡೋದಕ್ಕೆ ಈ ಪ್ರೋಗ್ರಾಮ್ ಬೆಸ್ಟ್ ಆಗಿದೆ. ಇದು ಯುನಿಕ್ ಆಗಿ IFB ನಲ್ಲಿ ಕೊಟ್ಟಿರೋ ಒಂದು ಫಂಕ್ಷನ್ ಕೂಡ ಆಗಿದೆ.
ಸಿಂಥೆಟಿಕ್ ಪ್ರೋಗ್ರಾಮ್ನ ಕೊಟ್ಟಿದ್ದಾರೆ. ನೀವು ಸಿಂಥೆಟಿಕ್ ಕ್ಲಾತ್ನ ಯೂಸ್ ಮಾಡೋದಕ್ಕೆ ಸಿಂಥೆಟಿಕ್ ಪ್ರೋಗ್ರಾಮ್ನ ಯೂಸ್ ಮಾಡಿಕೊಂಡು ವಾಶ್ ಮಾಡಿ. ಇದರಿಂದ ಸಿಂಥೆಟಿಕ್ ಬಟ್ಟೆಗಳು ತುಂಬಾ ಲಾಂಗ್ ಲಾಸ್ಟಿಂಗ್ ಆಗಿ ಇರುತ್ತೆ, ಯಾವುದೇ ತರ ಡ್ಯಾಮೇಜ್ ಆಗದಂಗೆ ಈ ಪ್ರೋಗ್ರಾಮ್ ಅಲ್ಲಿ ವಾಶ್ ಮಾಡಿಕೊಡುತ್ತೆ. ಹಾಗೆ ಇದರಲ್ಲಿ ಉಲ್ಲನ್ ಪ್ರೋಗ್ರಾಮ್ನ ಕೊಟ್ಟಿದ್ದಾರೆ. ಉಲ್ಲನ್ ಅಂತ ಹೆಸರು ಹೇಳ್ತಾ ಇದೆ, ನಿಮ್ ಸ್ವೆಟರ್ಗಳನ್ನ ಯೂಸ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ಚಳಿಗಾಲದಲ್ಲಿ ವೇರ್ ಮಾಡುವಂತ ಉಲ್ಲನ್ ಸ್ವೆಟರ್ ಆಗಿರ್ಬೋದು, ಬ್ಲಾಂಕೆಟ್ಗಳನ್ನ ಇದನ್ನ ವಾಶ್ ಮಾಡೋದಕ್ಕೆ ಪ್ರೋಗ್ರಾಮ್ ತುಂಬಾ ಹೆಲ್ಪ್ ಆಗುತ್ತೆ. ಇದು ಅಷ್ಟೇ ತುಂಬಾ ಯೂಸ್ಫುಲ್ ಆದಂತ ಒಂದು ಫಂಕ್ಷನ್ ಆಗಿದೆ. ಎಕ್ಸ್ಪ್ರೆಸ್ 15 ಈ ಪ್ರೋಗ್ರಾಮ್ ಹೇಳ್ತಾ ಇದೆ 15 ಮಿನಿಟ್ಸ್ ಅಲ್ಲಿ ನಿಮಗೆ ವಾಶ್ ಮಾಡಿಕೊಡುತ್ತೆ ಅಂತ. ಲೋಡ್ ಕಮ್ಮಿ ಇರೋ ಟೈಮಲ್ಲಿ 1 kg R 2 kg wash ಮಾಡಬೇಕು, ನಿಮಗೆ ಫಾಸ್ಟಾಗಿ ವಾಶ್ ಆಗಬೇಕು ಅಂದ್ರೆ ಈ ಪ್ರೋಗ್ರಾಮ್ನ ಯೂಸ್ ಮಾಡಿಕೊಂಡು ನೀವು ಕ್ಲಾತ್ನ ಫಾಸ್ಟಾಗಿ ವಾಶ್ ಮಾಡಿ ಯೂಸ್ ಮಾಡ್ಬೋದಾಗಿದೆ. ಮೈ IFB ಪ್ರೋಗ್ರಾಮ್ನ ಕೊಟ್ಟಿದ್ದಾರೆ. ನೀವು ಸೆಲೆಕ್ಟ್ ಮಾಡುವಂಥ ಪ್ರೋಗ್ರಾಮ್ಗೆ ನಿಮ್ಗೆ ಯಾವ ಥರ ಬೇಕು ಕಸ್ಟಮೈಸ್ ಮಾಡಿ ನಿಮ್ಮ ಓನ್ ವೇನಲ್ಲಿ ಯೂಸ್ ಮಾಡೋದಕ್ಕೆ ಈ ಪ್ರೋಗ್ರಾಮ್ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಇನ್ನು ಈ ವಾಷಿಂಗ್ ಮಿಷಿನ್ ಅಲ್ಲಿ ವೈಫೈ ಆಪ್ಷನ್ ನ ಕೊಟ್ಟಿದ್ದಾರೆ. ಈ ವೈಫೈ ಇರೋದ್ರಿಂದ ನೀವು ಎಲ್ಲಿಂದ ಯಾವಾಗ ಬೇಕಾದ್ರೂ ಈ ವಾಷಿಂಗ್ ಮಿಷಿನ್ ನ ಕಂಟ್ರೋಲ್ ಮಾಡಬಹುದಾಗಿದೆ. ಹಾಗೆ ನೀವು ಈ ಟ್ರಬಲ್ ಶೂಟ್ ಆಪ್ಷನ್ ನ ಕೂಡ ಕೊಟ್ಟಿದ್ದಾರೆ. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಸಡನ್ ನಿಮ್ ವಾಷಿಂಗ್ ಮಿಷಿನ್ ವರ್ಕ್ ಮಾಡೋದು ಸ್ಟಾಪ್ ಮಾಡಿದಾಗ ಜನರಲಿ ನೀವೇನ್ ಮಾಡ್ತೀರಾ ಅಂದ್ರೆ ಕಸ್ಟಮರ್ ಕೇರ್ಗೆ ಕಾಲ್ ಮಾಡ್ತೀರಾ, ಟೆಕ್ನಿಷಿಯನ್ ಬಂದು ಚೆಕ್ ಮಾಡೋವರೆಗೂ ನಿಮ್ಗೆ ಏನಾಗಿದೆ ಅನ್ನೋದು ಗೊತ್ತಾಗಲ್ಲ. ಹಾಗೆ ನಿಮ್ ಟೈಮ್ ಕೂಡ ವೇಸ್ಟ್, ವಿಸಿಟಿಂಗ್ ಮಾಡೋ ಸರ್ವಿಸ್ ಚಾರ್ಜ್ ಕೂಡ ನೀವು ಪೇ ಮಾಡ್ಬೇಕಾಗತ್ತೆ. ಟ್ರಬಲ್ ಶೂಟ್ ಪ್ರೋಗ್ರಾಮ್ ಇರೋದ್ರಿಂದ ಬೇಸಿಕ್ ಪ್ರಾಬ್ಲಮ್ಸ್ ಗಳನ್ನ ನೀವು ಈ ಆಪ್ ಮುಖಾಂತರ ರೆಕ್ಟಿಫೈ ಮಾಡ್ಕೊಂಡು ನೀವು ಇನ್ಸ್ಟಂಟ್ ಸೊಲ್ಯೂಷನ್ ನ ತಗೊಬಹುದು. ಡ್ರೈನೇಜ್ ಬ್ಲಾಕೇಜ್ ಆದಾಗ ವಾಟರ್ ಇನ್ ಆಗ್ತಾ ಇಲ್ಲ ಅಂದ್ರೆ ಸಂದರ್ಭದಲ್ಲಿ ನೀವೇ ಮ್ಯಾನ್ಯುಯಲ್ ಆಗಿ ಮಾಡ್ಕೊಬಹುದಾಗಿದೆ. ಇದರಿಂದ ಮನಿ ಸೇವ್ ಆಗುತ್ತೆ, ಹಾಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಇದ್ರ ಜೊತೆ SteamWash ಜೊತೆ 1400 RPM ನ ಕೊಟ್ಟಿದ್ದಾರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಡ್ರೈಯಿಂಗ್ RPM ನ ನೀವು ಸೆಟ್ ಮಾಡ್ಕೊಬಹುದು. ಹಾಗೆ ಇದರಲ್ಲಿ ಅಕ್ವಾ ಎನರ್ಜಿ ಟೆಕ್ನಾಲಜಿನ ಕೊಟ್ಟಿದ್ದಾರೆ. ಇದೇನ್ ಮಾಡುತ್ತೆ ಅಂತ ಹೇಳಿದ್ರೆ ಹಾಟ್ ವಾಟರ್ ನ ಸಾಫ್ಟ್ ವಾಟರ್ ಆಗಿ ಕನ್ವರ್ಟ್ ಮಾಡೋದಕ್ಕೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಹೀಗೆ ಮಾಡೋದ್ರಿಂದ ನಿಮ್ಗೆ ಡಿಟರ್ಜೆಂಟ್ ಪೆನಿಟ್ರೇಷನ್ ಫಾಸ್ಟ್ ಆಗಿ ಆಗುತ್ತೆ. ಇದರಿಂದ ವಾಶ್ ಕ್ವಾಲಿಟಿ ಕೂಡ ಫಾಸ್ಟ್ ಆಗಿರುತ್ತೆ. ಇನ್ನು ಸ್ಮಾರ್ಟ್ ಲೋಡ್ ಸೆನ್ಸರ್ ನ ಕೊಟ್ಟಿದ್ದಾರೆ. ಇದೇನ್ ಮಾಡುತ್ತೆ ಅಂತ ಹೇಳಿದ್ರೆ ನೀವು ಹಾಕಿರುವಂತ ಬಟ್ಟೆಗೆ ಎಷ್ಟು ವಾಟರ್ ಬೇಕು ಅನ್ನೋದನ್ನ ಡಿಸೈಡ್ ಮಾಡಿ ತಗೊಳುತ್ತೆ. ಹಾಗೆ ಎನರ್ಜಿ ಕೂಡ ಸೇವ್ ಮಾಡುತ್ತೆ. ಈ ವಾಷಿಂಗ್ ಮಿಷಿನ್ ಅಲ್ಲಿ ಇನ್ವರ್ಟರ್ ಟೆಕ್ನಾಲಜಿನ ಕೊಟ್ಟಿದ್ದಾರೆ. ಇದರಿಂದ ನಿಮಗೆ ಲಾಂಗ್ ಲಾಸ್ಟಿಂಗ್ ಡ್ಯೂರಬಿಲಿಟಿನ ಕೊಡುತ್ತೆ. ಲೆಸ್ ನಾಯ್ಸ್ ಲೆಸ್ ವೈಬ್ರೇಷನ್ ಕೂಡ ಇದರಲ್ಲಿರುತ್ತೆ. ಮೋಟರ್ಗೆ 10 ಇಯರ್ಸ್ ವಾರಂಟಿನ ಕೊಟ್ಟಿದ್ದಾರೆ. ಹಾಗೆ 10 ಇಯರ್ಸ್ ಸ್ಪೇರ್ ಪಾರ್ಟ್ ಸಪೋರ್ಟ್ ನ ಕೂಡ ಕೊಡ್ತಾ ಇದ್ದಾರೆ ಇವರು. ಹಾಗೆ ಕಂಪ್ಲೀಟ್ ಮಿಷಿನ್ಗೆ 4 ಇಯರ್ಸ್ ವಾರಂಟಿನ ಕೊಟ್ಟಿದ್ದಾರೆ. ಇನ್ನು ಡ್ರಮ್ ನ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳೋದಕ್ಕೋಸ್ಕರ ಡ್ರಮ್ ಕ್ಲೀನಿಂಗ್ ಫಂಕ್ಷನ್ ನ ಕೊಟ್ಟಿದ್ದಾರೆ. ಇದರಿಂದ ಡ್ರಮ್ ನೀಟಾಗಿ ಕ್ಲೀನ್ ಮಾಡ್ಕೊಬಹುದು. ಇನ್ನು ಇದು ಮಾರ್ಕೆಟ್ ಅಲ್ಲಿ 45,000 ಇಂದ 48,000 ರುಪೀಸ್ ಬಜೆಟ್ ಅಲ್ಲಿ ನಿಮ್ಗೆ ಸಿಗತ್ತೆ. ಇನ್ನು ಇವಾಗ ನಾನು ವಾಷಿಂಗ್ ಮಿಷಿನ್ ಮೇಂಟೆನೆನ್ಸ್ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಇದು ಡಿಟರ್ಜೆಂಟ್ ಬಾಕ್ಸ್. ಇದು ಡಿಟರ್ಜೆಂಟ್ ಹಾಗೆ ಸಾಫ್ಟ್ವೇರ್ ನ ನೀವು ಇಲ್ಲಿ ಫಿಲ್ ಮಾಡ್ತೀರಾ. ಇದೇನಾಗುತ್ತೆ, ಕೆಲವೊಂದ್ಸಲಿ ಡಿಟರ್ಜೆಂಟ್ ಹಾಗೆ ಅಲ್ಲಿ ಉಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇದನ್ನ ನೀವು ಮಂತ್ಲಿ ಒಂದ್ಸಲಿ ನೀಟಾಗಿ ಓಪನ್ ಮಾಡಿ, ಕ್ಲೀನ್ ಮಾಡಿ ಮತ್ತೆ ಫಿಕ್ಸ್ ಮಾಡಿ. ಇದರಿಂದ ನಿಮಗೆ ಬಟ್ಟೆ ಪ್ಯಾಚಸ್ ಆಗೋದಾಗ್ಲಿ, ಹಾಗೆ ಈ ಟ್ರೈಯಲ್ಲಿ ಯಾವುದೇ ಥರ ಬ್ಯಾಕ್ಟೀರಿಯಾ ಫಾರ್ಮೇಷನ್ ಆಗದಂಗೆ ನೋಡ್ಕೊಳ್ಳುತ್ತೆ. ವಾಷಿಂಗ್ ಆದ ನಂತರ ನೀವು ಡ್ರಮ್ ಅಲ್ಲಿ ಕಲೆಕ್ಟ್ ಆಗುವಂಥ ಡಸ್ಟ್ನ ಕ್ಲೀನ್ ಮಾಡ್ಕೊಳ್ಳಿ. ಒಂದು ಬಟ್ಟೆ ತಗೊಂಡು ಇಲ್ಲಿ ಡಸ್ಟ್ ಕಲೆಕ್ಟ್ ಆಗಿರುತ್ತೆ. ಈ ಕಲೆಕ್ಟ್ ಆಗಿರೋ ಡಸ್ಟ್ನ ನೀವು ಪ್ರತಿಯೊಂದು ವಾಶ್ ಆದ್ಮೇಲೂ ಕ್ಲೀನ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಡ್ರಮ್ ಗ್ಯಾಸ್ಕೆಟ್ ಮತ್ತು ಡ್ರಮ್ ಹೈಜಿನಿಕ್ ಆಗಿರುತ್ತೆ. ಇನ್ನು ಇಲ್ಲಿ ಕೆಳಗಡೆ ಕೊಟ್ಟಿರುವಂತಹ ಬಾಕ್ಸ್ನ ನೀವು ಓಪನ್ ಮಾಡಿದ್ರೆ ಇದ್ರೊಳಗೂ ಅಷ್ಟೇ ನಿಮಗೆ ಕ್ಯಾಲ್ಸಿಯಂ ಕಾಂಪೌಂಡ್ ಆದಾಗ, ಡ್ರಮ್ ಕ್ಲೀನ್ ಆಗಿದ್ದಾಗ ಬರುವಂತ ಡಸ್ಟ್ ಇಲ್ಲಿ ಕುತ್ಕೊಂಡಿರುತ್ತೆ. ಇದನ್ನ ನೀವು ಓಪನ್ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ಅಟ್ಲೀಸ್ಟ್ 15 ಡೇಸ್ ಒಂದ್ಸಲಿ ಇದನ್ನ ಓಪನ್ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ. ಹೀಗೆ ನೀವು ಮಾಡೋದ್ರಿಂದ ವಾಷಿಂಗ್ ಮಿಷಿನ್ ನಿಮಗೆ ಲಾಂಗರ್ ಟೈಮ್ ಡ್ಯೂರಬಿಲಿಟಿ ಬರುತ್ತೆ. ಇವಾಗ ತಿಳ್ಕೊಂಡ್ರಲ್ಲ ವಾಷಿಂಗ್ ಮಿಷಿನ್ ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನ. ಇವಾಗ over all washing machine plus point ಹಾಗೆ ಮೈನಸ್ ಪಾಯಿಂಟ್ ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿರೋ ಡಿಸೈನ್ ಪ್ಲಸ್ ಪಾಯಿಂಟ್ ಆಗಿದೆ. Multiple wash program, energy efficiency, build quality best ಇದೆ. ಮೈನಸ್ ಪಾಯಿಂಟ್ ಅಂತ ನೋಡಿದ್ರೆ ಪ್ರೈಸ್ ಸ್ವಲ್ಪ ಜಾಸ್ತಿ ಆಯಿತು. ಆದರೆ ಫೀಚರ್ಸ್ ಎಲ್ಲ ನೋಡಿದಾಗ ಪ್ರೈಸ್ಗೆ ತಕ್ಕದ್ದು ಅಂತ ಹೇಳ್ಬೋದು. ನೋಡಿದ್ರಲ್ಲ IFB washing machine ಬಗ್ಗೆ ಕಂಪ್ಲೀಟ್ ಮಾಹಿತಿ. ಕ್ವಾಲಿಟಿ ಮಿಷಿನ್ ಬೇಕಾದ್ರೆ ಇದೊಂದು ಬೆಸ್ಟ್ ಚಾಯ್ಸ್ ಆಗಿದೆ. ನಿಮ್ಮ ಅಭಿಪ್ರಾಯ ಏನಂತ ಕಾಮೆಂಟ್ ಅಲ್ಲಿ ಹಂಚ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.